ಪುತಿನ ಹೇಳ್ತಿರೋದು ನೋಡಿ, ಯಾವ್ಯಾವ ಹೇರಿಕೆಗಳು. ಸೈದ್ಧಾಂತಿಕ ಪಾಶಗಳು ಅಂತ ಕರೀತಾರೆ. ಒಂದು, ಪ್ರತಿಷ್ಠಿತ ಸಂಘ ಸಂಸ್ಥೆಗಳ ಪ್ರಭಾವ. ಈ ಸಲ ಐವತ್ತು ಸಾವಿರ ಇದೆಯಂತೆ ಬಹುಮಾನ, ಐವತ್ತೈದು ಇದೆ, ಯಾಗ ಐವತ್ತು ಸಾವಿರ ಇದ್ದಿದ್ದು ಐವತ್ತೈದು, ಈ ಸಲ ಅದು ನಾನು ತಗೋಬೇಕು. ವಿಮರ್ಶಕರ ಅಭಿಪ್ರಾಯ ಚೆನ್ನಾಗಿಲ್ಲ ಅಂದ್ಬಿಟ್ರೆ ಅದಕ್ಕೆ ಆ ವಿಮರ್ಶಕರಿಗೆ ಯಾವ ವಸ್ತುವನ್ನು ತಗೊಂಡ್ರೆ ನಾನು ಬರೆಯೋದು ಇಷ್ಟ ಆಗತ್ತೆ. ಇವುಗಳ ಸೆಳೆತ ಬಿಗಿತಗಳಿಂದ ಪಾರಾಗಿ ಸ್ವಂತಿಕೆಯನ್ನು ಸ್ವಾತಂತ್ರ್ಯವನ್ನು ಪಡೆಯುವುದು ಕಷ್ಟ. ಇವತ್ತಿನ ಮುಂದೆ ಪ್ರಶ್ನೆ ಇದೆ ನಿಮ್ಗೆಲ್ರಿಗೂ, ಅದು ನಾನು ಉತ್ತರಕ್ಕೋಸ್ಕರ ಕೇಳ್ತಾ ಇರೋದು. ಈ ಎಲ್ಲ ಸೆಳೆತಗಳು ಇದೆಯಲ್ಲ, ಒಂದು ವಿಮರ್ಶಕರ ಅಭಿಪ್ರಾಯದ ಸೆಳೆತ, ಗೌರವದ ಸೆಳೆತ, ಬಹುಮಾನದ ಸೆಳೆತ, ಸಿದ್ಧಾಂತದ ಪಾಶ, ಈ ಎಲ್ಲವನ್ನ ಮೀರಿ ಸ್ವಾತಂತ್ರ್ಯವನ್ನು ಪಡೆದಿದ್ದಾನ ಅಥವಾ ಅವನು ನೈಜ ಕವಿಯಾಗಿದ್ದರೆ ಅವನು ಹುಟ್ಟ ಪ್ರತಿಭಟಿಸುವವನೇ. ಅವನು ನಿಜವಾದ ಕವಿ ಯಾರದ್ದನ್ನು ಹೇರ್ಕೊಳ್ಳಲ್ಲ, ಯಾರು ಹೇಳಿದ್ದನ್ನು ಕೇಳಲ್ಲ. ನಾನೊಂದು ಗದ್ದೆ ಗಂಧಿ ಪ್ರಿಯ ವಿಮರ್ಶಕರಿಗೆ ಅಂತ ಒಂದು ಕವಿತೆ ಬರೆದಿದ್ದೀನಿ, ಅದರೊಳಗೆ ಯಾರು ಹೇಳಿದ್ದು ಕೇಳಲ್ಲ. ಯಾಕೆಂದರೆ ಅವನೊಳಗೆ ನೈಜವಾಗಿ ಅನುಭವದಿಂದ ಮೂಡದೆ ಹೋದರೆ ಅವನು ಅದನ್ನು ತನ್ನ ಕಾವ್ಯ ಅಂತ ಕನ್ಸಿಡರ್ ಮಾಡಲ್ಲ. ಇದು ಪುತಿನ ಹೇಳ್ತಾರೆ, ನೈಜ ಕವಿ ಹುಟ್ಟ ಪ್ರತಿಭಟಕ, ಅನಾಥ ಅನಾಥ ಯಾವನು ಒಡೆಯ ಇಲ್ಲ ಅವನಿಗೆ, ಅನಿಕೇತನ ಮನೆ ಇಲ್ಲ, ಸ್ವೈರ ವಿಹಾರಿ, ಯಾವ ದಾಕ್ಷಿಣ್ಯಕ್ಕೂ ಒಳಗಾಗದ ಹೋರಾಟಗಾರ. ಆದರೆ ಅವನಿಗೆ ಯಾವುದೂ ಹೊರಗೆನಿಸುವುದಿಲ್ಲ, ಎಲ್ಲ ತನ್ನದು ಅನಿಸುತ್ತೆ. ಈಗ ಇವನು ನನ್ನ ವಿಚಾರಕ್ಕೆ ವಿರುದ್ಧವಾಗಿದ್ದಾನೆ, ಈ ಹುಡುಗ, ಇವನು ಮಾತಾಡಿಸ್ಬಾರ್ದು, ಇವನು ನನ್ನ ಫ್ರೆಂಡ್ ಮಾಡಬೇಕು, ಇವನನ್ನು ಬ್ಲಾಕ್ ಮಾಡಬೇಕು. ಇಲ್ಲ, ನೀನು ಎಲ್ಲವನ್ನೂ ಸ್ನೇಹಮಯವಾಗಿ ನೋಡ್ತೀಯ, ಸ್ನೇಹಮಯವಾಗಿ ನೋಡಿ ನಿನಗಿಷ್ಟವಾದ ತಗೊಳ್ತೀಯ, ಇಲ್ಲ ಅಂದರೆ ಬಿಡ್ತೀಯ. ಆದರೆ ನನ್ನೊಳಗೆ ಇವನ್ ಬ್ಲಾಕ್ ಮಾಡಬೇಕು, ಇವ್ನು ನನ್ನ ಫ್ರೆಂಡ್ ಮಾಡಬೇಕು, ಇವನ್ ಕತ್ತರಿಸಿ ಬಿಸಾಕ್ಬಿಡ್ಬೇಕು, ನೆಕ್ಸ್ಟ್ ಟೈಮ್ ನನ್ನ ಜೊತೆ ಮಾತಾಡಬಾರ್ದು ಅಂತ ಆಲೋಚನೆ ಮಾಡಿದರೆ ನೀನು ಕವಿ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಕವಿಗಿರಬೇಕಾದ್ದು ಕೊನೆಯಲ್ಲಿ ಏನೋ ಲಕ್ಷ್ಮಣ ಹೇಳ್ತಿದ್ರಲ್ಲ, ಪ್ರಾಮಾಣಿಕವಾಗಿ ಬರಿತೀನಿ ಕವಿತೆ ಬರೆಯುವಾಗ ಅಂತ, ಉಳಿದಿದ್ದ ಟೈಮಲ್ಲಿ ಅನುಮಾನನ ಇಲ್ಲ. ಆ ಪ್ರಾಮಾಣಿಕವಾಗಿ ಬರಿತೀನಿ, ಅಂತಃಕರಣದಿಂದ ಬರಿತೀನಿ. ನನಗೆ ಈ ಇವರೆಲ್ಲ ಓದಿದ ಕವಿತೆಗಳು ಬೇರೆ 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 ಕಾರಣಗಳಿಗೆ ಇಷ್ಟ ಆಯಿತು. ಯಾಕೆಂದರೆ ನನಗೆ ಈ ನಾಲ್ಕು ಕವಿತೆಗಳಲ್ಲಿ ಯಾವುದೋ ಭಾರ ಕಾಣಿಸ್ಲಿಲ್ಲ. ಎಲ್ಲರೂ ನಿಜವಾಗ್ಲೂ ತಮ್ಮ ಒಳಗಡೆಯಿಂದನೇ ಏನು ಬಂತೋ ಆ ಕವಿತೆಯನ್ನು ಬರೆದಿದ್ದಾರೆ ಅಂತ ಒಂದು ಸಮಾಧಾನ ಆಯಿತು. ಇದನ್ನು ಹೇಳ್ತಾರೆ ಅವರು, ಬಹಳ ಇಂಪಾರ್ಟೆಂಟು. ಆದರೆ ಇನ್ನೂ ಒಂದು ಮಾತು ಹೇಳ್ತಾರೆ, ಕಾವ್ಯ ಅನ್ನೋದು ಬೆಂಕಿ ಆಗ್ಬಿಡ್ಬೇಕು, ಕೊಳ್ಳೆ ಆಗ್ಬಿಡ್ಬೇಕು ಅಂತ ಎಲ್ಲ ನಾವು ಮಾತಾಡ್ತೀವಿ. ಇದಿಷ್ಟು ಪುತಿನ ವಿಚಾರಗಳು. ಕಮಲಾ ಮೇಡಮ್ ಹೀಗೆ ಹೇಳಿದ್ರು ಅಂತ ಮತ್ತೆ ಅದನ್ನು ಹೊಸ ವಿಚಾರಗಳನ್ನು ಮಾಡಬೇಡಿ. ಅವರು ಒಂದು ಹೇಳ್ತಾರೆ, ಕಾವ್ಯದಿಂದ ಮನುಷ್ಯನಿಗೆ ಉಪಕಾರ ಆಗಬೇಕು, ಕಾವ್ಯ ದೀವಿಗೆ ಥರ ಇರಬೇಕು. ಅಮ್ಮ ಹಚ್ಚಿದೊಂದು ಹಣತೆ ಅಂತ ನಾನು ಬರ್ದಿದ ಹಾಗೆ ಅದು ಒಂದು ದೀವಿಗೆ ಆಗಬೇಕು. ಕೊಳ್ಳಿ ಥರ ಸಿಕ್ ಸಿಕ್ಕಿದ ಕಡೆ ಅದು ತಗೊಳ್ಳೋದು, ಹಿಂಗೆ ಹಾಕೋದು, ಅದು ತಗೊಳ್ಳೋದು, ಬೆಂಕಿ ಹಚ್ಚೋದು. ಇವತ್ತು ಹೇಗೆ ಬೆಂಕಿ ಹಚ್ತಾನೆ ಮನುಷ್ಯರ ಮನಸ್ಸುಗಳನ್ನೆಲ್ಲ ಒಡೆದು ಹಾಕ್ತಿದ್ದೀವಿ ನಾವು. ಅದಕ್ಕೆ ಅವರು ಜಾನಪದ ಕವಿಯ ಮಾತನ್ನ ಹೇಳ್ತಾರೆ ಒಂದು ಕಾವ್ಯ ಕವಿತೆ ಬಗ್ಗೆ. ಯಾರು ಇದ್ದಾರ ನನ್ನ ತಾಯಿನ ಹೋಲಾರ, ನನ್ನ ತಾಯಿನ ಹೋಲುವಂಥವ್ರು ಯಾರಿದ್ದಾರೆ? ಓ, ಬೇಕಾದಷ್ಟು ಜನ ಇದ್ದಾರಲ್ಲ ಮದರ್ಲಿ, ನೀವು ನನ್ನನ್ನು ಅಮ್ಮ ಅಂತ ಕರೆದ್ರಿ, ಇರಲಿ. ಸಾವಿರದ ಕೊಳ್ಳಿ ಒಲಿ ಮುಂದೆ ಇದ್ದಾರ ದೀವಿಗೆ ನಿನ್ನ ಹೋಲಾವ ಅಂತಾರೆ. ಸಾವಿರದ ಕೊಳ್ಳಿಗಳು ಎಲ್ಲ ಕಡೆ ಬೆಂಕಿ ಹೊತ್ಕೊಂಡು ಉರಿತಾ ಇದೆ. ಕಾವ್ಯನೂ ಕೊಳ್ಳಿ ಆಗ್ಬಿಟ್ಟು ಇವತ್ತು ಅವ್ರನ್ನ ಹಿಡಿತೀನಿ, ಇವ್ರಿಗೆ ಅವ್ರಿಗೆ ಬೆಂಕಿ ಹಚ್ತೀನಿ, ಅವನಿಗೇನೋ ಪಿನ್ ಇಡ್ತೀನಿ, ಇನ್ನೇನೋ ಮಾಡ್ತೀನಿ ಅಂತ. ಸಾವಿರ ಕೊಳ್ಳಿಗಳು ಬೇಕಾಗಿಲ್ಲ, ಒಂದು ದೀವಿಗೆ ಸಾಕು ಬೆಳಕನ್ನು ಹಚ್ಚೋದಕ್ಕೆ. ಆದ್ದರಿಂದ ಕಾವ್ಯಕ್ಕೂ ಮಡಿವಂತಿಕೆಗೂ ಸಂಬಂಧ ಇಲ್ಲ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೀವು ಮಡಿವಂತಿಕೆ. ಕಾವ್ಯ ಸ್ವತಂತ್ರವು, ಸ್ಥಿಮಿತವು, ನಿರ್ಮಲವು, ಸ್ನೇಹಪೂರ್ಣವು, ನಿರ್ವಿಕಾರ ಚಿತ್ತದಿಂದ ಹೊರಡುತ್ತೆ. ಹಾಗಾಗಿಯೇ ಅದು ನಾಗಸ್ವರ ವಾದನ ಮಾಡುವ ಮುಸ್ಲಿಂ ಗವಾಯಿಗಳ ಆ ನಾಗಸ್ವರವನ್ನು ಕೇಳಿದರೆ ಅವರು ಯಾರು ಅಂತ ನೀವು ಯೋಚನೆ ಮಾಡಲ್ಲ. ನೀವೇನನ್ನ ಮಾತ್ರ ಕೇಳ್ತಿರ್ತೀರ, ಆ ನಾದಸ್ವರವನ್ನು ಮಾತ್ರ ಕೇಳ್ತಾ ಇರ್ತೀರ. ಬೀದಿಯಲ್ಲಿ ಯಾವುದೋ ಒಬ್ಬ ಭಿಕ್ಷುಕ ಹಾಡು ಹೇಳುವಾಗ ಅವನು ಭಿಕ್ಷುಕನೋ ಇಲ್ವೋ ಅಂತ ನೋಡೋದಿಲ್ಲ, ಅವನ ಹಾಡು ಹೇಗಿದೆ ಅನ್ನೋದನ್ನ ಮಾತ್ರ ಕೇಳ್ತಿರ್ತೀರಾ. ಇವರ ಅರ್ಥ ಏನು ಅಂದರೆ, ಉಪಾಧಿಗಳ ಬಾಧೆಯೇ ಇಲ್ಲದ ಶುದ್ಧ ಭಾವ ಕಾವ್ಯ. ಅದಕ್ಕೆ ಯಾವುದೇ ಹೊರೆಯನ್ನ, ಸಂಕೋಲೆಯನ್ನ, ಪಾಶಗಳನ್ನ ತೊಡಿಸದೆ ಅಂತಃಕರಣದ ಮೂಲಕ. ಆದರೆ ಯಾಕೋ ತರುಣರಿಗೆ ಘೋರಗಳನ್ನು ಸೃಷ್ಟಿಸುವುದರಲ್ಲಿಯೇ ಆಸಕ್ತಿ ಇದೆ. ಅವರೇ ಹೇಳೋ ಮಾತು. ಕಾವ್ಯಕ್ಕೆ ಯಾವ ಜಾತಿ ಧರ್ಮನೂ ಇಲ್ಲ, ಕಾವ್ಯಕ್ಕೆ ಯಾವ ಉಪಾಧಿಗಳು ಇಲ್ಲ. ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ನಾನು. ಈ ಉಪಾಧಿಗಳನ್ನು, ಉಪಾಧಿಗಳಂದರೆ ಹೊರೆಗಳು, ಬ್ಯಾಗೇಜ್ ಅಂತೇನೋ ಅಂತಿರಲ್ಲ ನೀವು, ಬ್ಯಾಗೇಜ್ ಇಟ್ಕೊಂಡು ಕವಿತೆಯನ್ನು ಬರಿಬೇಕಾ ಬೇಡವಾ? ಆ ಕವಿತೆ ಅಂದರೆ ಏನು, ನಿಮ್ಮ ನಿಮ್ಮ ವಿಷಯಗಳನ್ನು ನೀವು ಹೇಳ್ತಾ ಹೋಗ್ಬೋದು ಈಗ. ಹಾಗೆ ಜಯರಾಮಾಚಾರಿ ಯಾ ಯಾರ್ಯಾರು ಪಾರ್ಟಿಸಿಪೆಂಟ್ ಅಲ್ಲದೇ ಇದ್ದವರು ಕೂಡ ಮಾತಾಡ್ಬೋದು. ಪುತಿನ ಅವರ ಈ ವಿಚಾರಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು? ನನಗಂತೂ ಬಹಳ ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ ಪುತಿನ ಅಂತ ಅನ್ನಿಸ್ತು. ನೀವು ಈ ಕಡೆಯಿಂದ ಶುರು ಮಾಡೋಣ. ಗೊತ್ತಾಯ್ತು ನಿನ್ನ ಮುಖ ನೋಡಿ, ಇಂಗಿತಜ್ಞೆ.
ಹ್ಞೂ
ಕಮಲಾ ಮೇಡಮ್ ಹೇಳಿದ್ದನ್ನು ಬಹ ನಾನು ಯಾವುದೇ ಒಂದು ಇದಿಲ್ಲದೆ ಒಪ್ಕೊಂತೀನಿ. ಬಹಳ ಸ್ಪಷ್ಟವಾಗಿ ಅವರು ಪ್ರತಿಪಾದಿಸಿದ್ದಾರೆ. ಅಂದರೆ ಕವಿಗೆ ಯಾವ ಹೊರೆಗಳು ಇರಬಾರ್ದು. ಅಂದರೆ ಅವರು ಮೂಲತಃ ಒಬ್ಬ ಕವಿ ಮೂಲತಃ ಬಂಡಾಯಗಾರನೇ ಆಗಿರ್ತಾನೆ.
ಹಾಂ, ಅದೇ ಅದೇ ಹೇಳಿದ್ದು.
ಆ ಮಾತಲ್ಲಿ ಅವ್ರದ್ದು ಸ್ಪಷ್ಟವಾಗ್ತದೆ. ಸೊ ಅದು ಬಹಳ ಸ್ಪಷ್ಟವಾಗಿ ನೋಡಿ, ನಮ್ಮ ಗ್ರಾಮೀಣ ಭಾಗಕ್ಕೆ ಹೋಗಿ ನಮ್ಮ ಹಿರಿಯರಿರ್ಬೋದು, ನಮ್ಮ ನಮ್ಮ ಮನೇಲಿ ನಮ್ಮಮ್ಮ ಇದ್ರು. ನಮ್ಮಮ್ಮ ಅವರು ನಾನು ಕವಿ ಅಂತ ಗೊತ್ತಿಲ್ಲ ಅವ್ರಿಗೆ. ನಾನು ನಿಜವಾಗ್ಲೂ ಅವರು ನಾನು ಡಾಕ್ಟ್ರು ಅಂತಾರೆ ಅಷ್ಟೇ. ನನಗೆ ಅಮ್ಮ ಕವಿತೆ ಬರೆದಿದ್ದೀನಿ ಅಂತ, ಹೌದಪ್ಪ ಎಷ್ಟು ದುಡ್ಡು ಕೊಡ್ತಾರೆ ಅಂತ ಕೇಳ್ತಾರೆ. ಅಂದರೆ ಅಲ್ಲ, ಅಂದರೆ ಅವರಿಗೆ ಅಷ್ಟು ಮುಗ್ಧರು ಅವರು. ಅವ್ರಿಗೆ ಕವಿತೆ, ಕವನ, ಕಾವ್ಯ, ಕಥಾಲೋಕ, ಒಂದು ಸಾಹಿತ್ಯ ಲೋಕ ಇದೆ ಅನ್ನೋ ಪ್ರಜ್ಞೆ ಕೂಡ ಇಲ್ಲ. ಅವ್ರಿಗೆ ಎಂಬತ್ತು ವರ್ಷ. ಅವರನ್ನು ಉಪಚರಿಸಿದ ಮೂರು ಡಾಕ್ಟರ್ ಕೂಡ ಸತ್ತೋಗ್ಬಿಡ್ತಾರೆ. ಅಲ್ಲ, ಅವರ ಆರೋಗ್ಯ ಚೆನ್ನಾಗಿದೆ.
ಹಾಂ,
ಅವ್ರ ಆರೋಗ್ಯ ಚೆನ್ನಾಗಿದೆ ಅಂತಂದ್ರೆ ಅವರು, ನಾನು ಚಿಕ್ಕ ಮಗು ಇದ್ದಾಗ ಅವರು ಹಿಂದೆನೇ ಸುಳಿದಾಡ್ಬೇಕಾಗಿತ್ತು, ಬೇರೆ ಕಡೆ ಹೋಗೋ ಒಂದು ಅವಕಾಶ ಕೂಡ ಇರಲಿಲ್ಲ. ಅವರು ಯಾವುದೋ ಒಂದು ಹಾಡು ಗುಣಗ್ತಾ ಇದ್ರು. ಅಂದ್ರೆ ಅಂದ್ರೆ ಗುಣಗೋದಂತಂದ್ರೆ ಏನು, ಅದು ಎಲ್ಲಿಂದ ಕಲ್ತಿದ್ರು ಗೊತ್ತಿಲ್ಲ. ಅವ್ರು ಒಂದನೇ ಎತ್ತ ಕ್ಲಾಸ್ ಕೂಡ ಹೋದವರಲ್ಲ. ಆ ಅಂದ್ರೆ ಆ ಒಂದು ಗುಣಗುವಿಕೆಯಲ್ಲಿ ಒಂದು ಆರ್ತತೆ ಇತ್ತು, ಅಥವಾ ಒಂದು ನಾದ ಇತ್ತು, ಶೋಕ ಇತ್ತು, ಸಂಕಟ ಇತ್ತು, ನೋವಿತ್ತು, ನಲಿವಿತ್ತು, ಗೊತ್ತಿಲ್ಲ ನನಗೆ ಮಾತ್ರ. ಆ ನಾನು ಪ್ರತಿ ಕವಿತೆ ಬರೀಬೇಕಾದ್ರೆ ಮಾತ್ರ ನಾನು ಆ ನಮ್ಮಮ್ಮ ಹೇಳ್ ಗುಣಗ್ತಕ್ಕಂಥ ಒಂದು ಆ ಒಂದು ಸದ್ದಿದೆಯಲ್ಲ, ಆ ಸದ್ದು ನನ್ನನ್ನು ಇನ್ನು ಇವತ್ತಿಗೂ ತಳಮಳಕ್ಕೆ ಮಾಡ್ತದೆ. ಅಂದ್ರೆ ಈ ಜಗತ್ತಿನ ಅತಿ ಉತ್ತಮ ಕವಿ ಕವಿಯತ್ರಿ ಯಾರು ಅಂದ್ರೆ ನಮ್ಮಮ್ಮ ಅಂತ ಇವತ್ತಿಗೂ ನಾನು ಯಾವುದೇ ಅನುಮಾನದಿಲ್ಲ ಹೇಳ್ ಹೇಳ್ತೀನಿ. ಯಾಕಂದ್ರೆ ಅವ್ರಿಗೆ ಯಾವುದೇ ಸಿದ್ಧಾಂತಗಳು, ಅವ್ರಿಗೆ ಹೊಟ್ಟೆ ಹೊರಿಬೇಕು, ಅದು ಅವತ್ತಿನ ಹೊಟ್ಟೆ ಹೊರಿಬೇಕು ಅಷ್ಟೇ. ಮುಂದೆ ಅವರು ಆ ತನ್ನ ತನ್ನ ಸುಖಕ್ಕೆ, ತನ್ನ ಸಂಕಟಕ್ಕೆ ಹಾಡು ಹೇಳ್ಕೋಬೇಕು. ಅಂದ್ರೆ ಎಷ್ಟೋ ಬದುಕಿನ ಸಂಕಟಗಳಿರ್ಬೋದು. ಬಹಳ ಬಡತನ ಇತ್ತು ನಮಗೆ, ಬಹಳ ಅಂದ್ರೆ ಬಹಳ ಬಡತನ ಇತ್ತು. ಅಪ್ಪ ಸರಿ ಇರಲಿಲ್ಲ, ಹಿಂಗೆ ಅದು ಎಲ್ಲರೂ ಬಹುಶಃ ನಮ್ಮ ಜನರೇಷನ್ ಎಲ್ಲ ಒಂದು ಮಕ್ಕಳ ಕಥೆನೂ ಇದೆ, ಊರು ಬಿಟ್ಟವ್ರ ಮಕ್ಕಳ ಕಥೆನೂ ಇದೆ. ಅವರು ಅದನ್ನ ಅದನ್ನ ಹೇಗೆ ಗ್ರಾಫ್ಟ್ ಮಾಡ್ತಿದ್ರು ಅಂತ ನನಗೆ ಒಂದೊಂದ್ಸಲ ಯೋಚನೆ ಮಾಡ್ತೀನಿ. ಅವ್ರನ್ನ ಮತ್ತೆ ಇದನ್ನ ಯಾಕೆ ನಾನು ಮುಖ್ಯವಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವ್ರ ಮದುವೆ ಮನೆಗಳಲ್ಲಿ ಮತ್ತೆ ಈ ನಮ್ಮ ಕಡೆಗೆ ಹೆಣ್ಮಕ್ಳು ದೊಡ್ಡವರಾದ್ರೆ ಕೂಡಿಸ್ತಾರಲ್ಲಮ್ಮ, ಹಿಂಗೆ ಹಿಂಗೆ ಹೊಸಿಗೆ ಹಾಕ್ತಾರಲ್ಲ, ಅದೇನು ಹೂವು ಹಾಕ್ಬಿಟ್ಟು ಹಾಡಕ್ಕೆ ನಮ್ಮಮ್ಮನ ಕರಿತಿದ್ರು.
ಹೊಸ್ಗೆ.
ನಮ್ಮಮ್ಮ ಹಾಡೋರು, ಉಳಿದವರು ಸೋಣ್ಣವರು. ನಮ್ಮಮ್ಮ ಎಲ್ಲಿ ಹಾಡು ಕಲ್ತವ್ರು? ಒಂದಕ್ಷರ ಅವ್ರು ಅ ಅವ್ರು ತಮ್ಮ ಹೆಸರು ಕೂಡ ಬರೀಲಿಕ್ಕೆ ಬರಲ್ಲ. ಅಂದ್ರೆ ಅವರು ತಮ್ಮ ಅನುಭವಗಳಿಂದ ಒಂದು ದಕ್ಕಿದಂತಹ ಒಂದು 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 ಗಟ್ಟಿಯಾದಂತಹ ಕಥನ ಇತ್ತು, ಕಾವ್ಯ ಇತ್ತಲ್ಲ ಅದು. ಅಂದ್ರೆ ಯಾವುದೇ ಹೊರೆ ಇರಲಿಲ್ಲ ಅವರು. ಯಾವುದೇ ಹೊರೆನು ಸಿದ್ಧಾಂತ ನೀವು ಹೇಳಿದ ವಿಭೂತಿನವರು ಹೇಳಿದ್ರಲ್ಲ, ಅಂಥರದ್ದು ಯಾವುದೂ ಕೂಡ ಯಾವ ಹೊರೆ, ಯಾವ ಭಾರ, ಯಾವ ಒಂದು ಇಸಂಗಳ ಒಂದು ಹಂಗಿಲ್ಲದೆ ತನ್ನನ್ನು ತನ್ನಷ್ಟಕ್ಕೆ ತಾನೇ ತನ್ನ ಸಂತೋಷಕ್ಕೆ ಗುಣಕೊಳ್ಳೋದಿದೆಯಲ್ಲ, ಅದೇ ಅತ್ಯುತ್ತಮ ಕಾವ್ಯ ಅಂತ ನನ್ನ ಒಂದು ಅಭಿಪ್ರಾಯ.
ಇಷ್ಟೇ.
ನಾಗಶ್ರೀ, ಅದಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ. ಯಾವುದಕ್ಕೆ ಇಸ್ರೇಲರ ತಮ್ಮ ಮೇಲೆ ದಾಳಿ ಮಾಡ್ತಿದ್ದಾರೆ ಅಂತ ಪ್ಯಾಲಿಸ್ತೇನಿ ಕವಿ ದರ್ವೀಶ್ ಬರ್ದಾಗ್ಲೂ ಒಂದೊಂದು ಕಡೆ ಹೇಳ್ತಾನೆ, ನಾವು ಒಂದು ಊಹೆ ಮಾಡ್ಕೊಳ್ಳಿ, ಇಬ್ಬರು ಬಾವಿಯೊಳಗಡೆ ಬಿದ್ದಿದ್ದಾರೆ ಅಂದ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅವನ ಕವಿತೆಯ ಸಾಲುಗಳು. ಇಬ್ಬರು ಬಾವಿಯೊಳಗೆ ಬಿದ್ದಾಗ ನೀವು ಏನು ಅನ್ಕೋಬೇಕು, ಒಬ್ಬ ಇಸ್ರೇಲಿ ಒಬ್ಬ ಪ್ಯಾಲಿಸ್ತೇನಿ ಅಂತ ಅನ್ಕೊಳ್ಳಿ. ಶತ್ರುಗಳು ಶತ್ರುಗಳು ಬಾವಿಗೆ ಬಿದ್ದಿದ್ದಾರೆ. ಬಾವಿಗೆ ಬಿದ್ದಾಗಲೂ ಕೂಡ ಅವ್ರು ಇನ್ನೂ ಶತ್ರುಗಳೇ. ಆ ಕಡೆ ಒಂದು ಒಬ್ಬ ಕೂತಿದ್ದಾನೆ, ಈ ಕಡೆ ಒಬ್ಬ ಕೂತಿದ್ದಾನೆ. ನಿನ್ನಿಂದ ಹೀಗಾಯಿತು ಅಂತ ಅವನು, ನಿನ್ನಿಂದ ಹೀಗಾಯಿತು ಅಂತ ಜಗಳ ಆಡ್ತಾ ಇದ್ದಾರೆ. ಇದ್ದಕ್ಕಿದ್ದಂತೆ ಒಂದು ಹಾವು ಬಂದ್ಬಿಡುತ್ತೆ ಅಲ್ಲಿಗೆ. ಹಾವು ಬಂದಾಗ ಈಗ ತನ್ನನ್ನು ತಾನು ಉಳಿಸ್ಕೊಳ್ಬೇಕಲ್ವ, ಅದು ಸಹಜ ಪ್ರವೃತ್ತಿ. ಅವಾಗ ದರ್ವಿಶ್ ಹೇಳ್ತಾರೆ, ಇನ್ಸ್ಟಿಂಕ್ಟ್ ಇದೆಯಲ್ಲ, ತನ್ನನ್ನು ತಾನು, it has no ideology. ಆ ಇನ್ಸ್ಟಿಂಕ್ಟಿಗೆ ಯಾವ ಐಡಿಯಾಲಜಿ ಇಲ್ಲ, ಯಾವ ಸಿದ್ಧಾಂತಗಳೂ ಇಲ್ಲ. ಆ ಮಟ್ಟಕ್ಕೆ ಸದ್ಯಕ್ಕೆ ಏನಾಗಬೇಕು, ಅವರು ಉಳ್ಕೋಬೇಕು, ಜೀವ ಉಳಿಬೇಕು ಅಂತ.
ಜೀವ ಉಳಿಬೇಕು.
ಅಂದರೆ ಯಾವ ವಿಷಯ ಪ್ರತಿಪಾದನೆ ಮಾಡ್ತಿದ್ದ ಕವಿ ಕೂಡ ಅಂತಹ ಆಳದ ಬಾವಿಯ ಅನುಭವಕ್ಕೆ ಬಿದ್ದಾಗ ಅದನ್ನು ಮೀರ್ಬಿಡ್ತೀನಿ ನಾನು ಅನ್ನೋ ಒಂದು ಮಾತನ್ನು ಹೇಳ್ತಾರಲ್ಲ, ಅದನ್ನು ಪೂರಕವಾಗಿ ಹೇಳಿದೆ ಅಷ್ಟೇ. ನಾನು ಒಂದು ಹೊಂಬಳ್ಳಿಯ ಮೊದಲನೇ ಪ್ರಬಂಧನೆ ಇದು, ಕಹಿ ಇಲ್ಲದೆ ನಂಜಿಲ್ಲದೆ ಮಾತಾಡುವ ಕಾಲ. ಅಂದರೆ ಅವನಿಗೊಂದಿಷ್ಟು ಕಹಿ, ಇವ್ರಿಗೊಂದಿಷ್ಟು ಕಹಿ, ಅವನ ಮೇಲೆ ಇವನ್ ಕೆಸರೆರ್ಚು, ಇವನ ಮೇಲೆ ಕೆಸರೆರ್ಚೋದಲ್ಲ, ನಂಜಿಲ್ಲದೆ ಮಾತಾಡುವ ಕಾಲ. ದರ್ವಿಶ್ ಕವಿಯ ಕವಿತೆಯನ್ನು ಆಧರಿಸಿ ಬರೆದಿದ್ದೀನಿ, ಅದನ್ನು ಪೂರಕವಾಗಿ ಹೇಳಿದೆ. ನಾಗಶ್ರೀ.
ಈಗಾಗಲೇ ಏನು ಹೇಳಬೇಕು ಅನ್ನೋದನ್ನ ಪುತಿನ ಅವರಿಗಿಂತ ಚೆನ್ನಾಗಿ ನಾವಂತೂ ಹೇಳೋಕ್ ಸಾಧ್ಯ ಇಲ್ಲ. ಅಂದ್ರೆ ಅವರು ಹೇಳಿದಂಥ ಅಷ್ಟು ಒಂದೂವರೆ ಪುಟದ ಭಾಷಣ ಏನಿದೆ ಅದರಲ್ಲಿ ಒಂದೊಂದು ಪದ ತಗೊಂಡ್ರೆ ನಾವು ಇಡೀ ದಿನ ಯೋಚನೆ ಮಾಡಬಹುದು. ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂದ್ರೆ ಬಹುಶಃ ಎಷ್ಟೋ ವರ್ಷಗಳ ಹೋರಾಟ ಆಗ್ಬೇಕು ಅಂತ ಅನ್ಸತ್ತೆ. ಯಾಕೆಂದ್ರೆ ನಾವೆಲ್ಲ ಮೂಲತಃ ಮನುಷ್ಯರು, ನಮಗೆಲ್ಲ ರಾಗದ್ವೇಷಗಳಿರತ್ತೆ. ನಾವ್ ಎಷ್ಟೇ ಬೇಡ ಅಂದ್ಕೊಂಡ್ರು ಒಂದು ಸಿದ್ಧಾಂತ ಇಷ್ಟ ಆಗತ್ತೆ, ಇಷ್ಟ ಕಷ್ಟಗಳಿರತ್ತೆ, ಎಲ್ಲ ಇರತ್ತೆ. ಆದ್ರೆ ನನಗನ್ಸೋ ಮಟ್ಟಿಗೆ ಆ, ವ್ಯಕ್ತಿಯಾಗಿ ನಾವು ವಿಕಸನಗೊಳ್ತಾ ಹೋದ ಹಾಗೆ ನಮ್ಮ ಕಾವ್ಯವೂ ಕೂಡ ಹದಗೊಳ್ತಾ ಹೋಗತ್ತೆ ಅಂತ ಅನ್ಸತ್ತೆ. ಅಂದ್ರೆ ನಮ್ಗೆ ಯಾರೋ ಒಬ್ರು ನಮ್ಮನ್ನ ವ್ಯಾಲಿಡೇಟ್ ಮಾಡ್ಬೇಕು, ಹೌದು ನೀನು ಒಳ್ಳೆಯ ಕವಿ, ನಿನ್ನ ಕವಿತೆಗೆ ಶಕ್ತಿ ಇದೆ ಅಂತ ಹೇಳ್ಬೇಕು, ನಿನ್ನ ಕವಿತೆ ಬೇರೆಲ್ಲರ ಕವಿತೆಗಿಂತ ಚೆನ್ನಾಗಿದೆ ಅಂತ ಹೊಗಳಬೇಕು ಅಂತ ಆಸೆಗಳಿರತ್ತಲ್ಲ, ಅವಾಗ ನಮಗೆ ಗೊತ್ತಿಲ್ಲದ ಹಾಗೆ ನಾವು ಈ ಉಪಾಧಿಗಳಲ್ಲೇ ಸಿಕ್ಕಿ ತೊಳಲ್ತಾ ಇರ್ತೀವಿ ಅನ್ಸತ್ತೆ. ಬಹುಶಃ ವಿಮರ್ಶಕರು ಒಳ್ಳೆಯ ಮಾತಾಡ್ಲಿ ಅಂತಲೇ ವಿಮರ್ಶಕರಿಗೆ ಇಷ್ಟವಾಗುವ ಪರಿಕರಗಳನ್ನ ಬಳಸಿ ಬರಿತೀವಿ ಅಂತ ಅನ್ಸತ್ತೆ.
ಹ್ಮ್
ಮತ್ತೆ ಇಂತಹ ಸಿದ್ಧಾಂತದವರು ಪ್ರಶಸ್ತಿಗೆ ಕರೆದಿದ್ದಾರೆ ಅನ್ನೋ ಕಾರಣಕ್ಕೆ ಅವರೇ ಮೂಗಿನ ನೇರಕ್ಕೆ ನಮ್ಮ ಕವಿತೆಯನ್ನೋ ಕಾವ್ಯವನ್ನೋ ಕಥೆಯನ್ನೋ ಬರೆದು ಕಳಿಸೋದಾಗತ್ತೆ ಅನ್ಸುತ್ತೆ. ಅಂದ್ರೆ ಇಲ್ಲಿ ಮೂಲತಃ ಕೆಲಸ ಮಾಡ್ತಿರೋದೇನು ಅಂತಂದ್ರೆ ಮನುಷ್ಯ ಸಹಜವಾದಂತಹ ಆಕರ್ಷಣೆ. ನಾವು ಎಷ್ಟೇ ಭಾಷಣ ಬಿಗಿಬಹುದು, ಏನೇ ಮಾತಾಡಬಹುದು, ಬಟ್ ಕಡೆಯಲ್ಲಿ ನಮಗೂ ಹಣ ಬೇಕು, ನಮಗೂ ಊಟ ಬೇಕು. ಅದಕ್ಕೆ ನಾವು ಯಾವಾಗ ಕಾವ್ಯವನ್ನ ದಾರಿಯಾಗಿ ಅರಸ್ಕೊಳ್ತೀವಿ ಆವಾಗ ತೊಂದರೆಗಳು ಶುರು ಆಗತ್ತೆ ಅಂತ ಅನ್ಸತ್ತೆ. ಹಾಗಾಗಿ ಬಹುಶಃ ನಾವು ಕಾವ್ಯದ ಮೇಲೆ ಅಂತಹ ನಿರೀಕ್ಷೆಗಳನ್ನ ಹೊರಸದೇ ಇದ್ದಾಗ, ಆ ಕಾವ್ಯದಿಂದ ನನಗೆ ಹಣ ಬೇಕು, ಕಾವ್ಯದಿಂದ ನನಗೆ ಹೆಸರು ಬೇಕು, ಕಾವ್ಯದಿಂದ ನಂಗೆ ಪ್ರಶಸ್ತಿ ಬೇಕು ಅನ್ನೋಂಥ ನಿರೀಕ್ಷೆಯನ್ನ ಹೊರಸದೇ ಇರಬೇಕಾದ್ರೆ ಆ, ಸ್ವತಂತ್ರವಾಗಿ ಸಮಚಿತ್ತದಿಂದ ಬರೆಯೋದಕ್ಕೆ ಸಾಧ್ಯ ಆಗತ್ತೆ ಅಂತ ಅನ್ಸುತ್ತೆ.
ಹ್ಮ್
ಈ ಹಣ, ಪ್ರಶಸ್ತಿ ಮತ್ತೊಂದು ಮಗದೊಂದು ಏನಿದೆ ಸಾಹಿತ್ಯ ಲೋಕದ ಆಚೆಗೂ ಇದೆ. ಬಹುಶಃ ನಮ್ಮ ಪ್ರೊಫೆಷನಲ್ ಕೆಲಸಗಳು ಏನಿದೆ ಅದರಲ್ಲಿ ನಾವು ಅದನ್ನು ಪಡೆಯೋದಕ್ಕೆ ಪ್ರಯತ್ನ ಪಟ್ಟರೆ ಅಂಥ ತೊಂದರೆ ಇರಲ್ವೇನೋ. ಇನ್ನ ಚೆನ್ನಾಗಿ ಕೆಲಸ ಮಾಡ್ತೀವಿ, ಇನ್ನ ಚೆನ್ನಾಗಿ ಆ, ಅಲ್ಲಿ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀವಿ ಅಂತ ಅನ್ಸುತ್ತೆ. ಆದ್ರೆ ಕಾವ್ಯ ಅನ್ನೋದು ಬಹಳ ಸ್ವತಂತ್ರವಾಗಿ ಬರ್ಬೇಕಾಗಿರುವಂಥದ್ದು, ಯಾರಿಗೂ ನಾವು ಪ್ರೂವ್ ಮಾಡ್ಬೇಕಾಗಿಲ್ಲ ಅನ್ನೋದು ನಮಗ್ ಗೊತ್ತಿದ್ರೆ ಸಾಕು ಅಂತ ಅನ್ಸುತ್ತೆ. ವಿಮರ್ಶಕರು ನೋಡಿ ಮೆಚ್ಚಲೇಬೇಕು ಅಂತಿಲ್ಲ ಅಥವಾ ಪ್ರಶಸ್ತಿ ಸಿಗ್ಲೇಬೇಕು ಅಂತಿಲ್ಲ. ಆ ಕಾವ್ಯ ನನಗೇನು ಕೊಡ್ಬೇಕು ಅಂತ ಆಸೆ ಇತ್ತು ಅದನ್ನು ಕೊಟ್ಟಿದ್ರೆ ಅದು ಗೆದ್ದಿದೆ ಅಂತ ನಾವೇ ಹೇಳ್ಕೊಂಡ್ಬಿಡ್ಬಹುದು ಅನ್ಸುತ್ತೆ. ಹಾಗಾಗಿ ಆ, ಈ ಸದ್ಯದ ನನ್ನ ಅಭಿಪ್ರಾಯ ಇದು.
ಪುತಿನ ಹೇಳಿದ್ದೊಂದು ಸ್ಪಷ್ಟಪಡಿಸ್ತೀನಿ. ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಕವಿ ಹುಟ್ಟಿನಿಂದಲೇ ಪ್ರತಿಭಟನೆ ಮಾಡೋನು ಅಂತ. ಅಂದರೆ ಅವನು ಹುಟ್ಟನೇ ಬಂಡಾಯಗಾರ. ನೀವು ಬಂಡಾಯಗಾರನ ವೇಷ ತೊಟ್ಟು ಕವಿತೆಯನ್ನು ಬರಿಬೇಕಾಗಿಲ್ಲ. ಈಗ ನಾನು ಪ್ರತಿಭಟನೆ ಮಾಡ್ತೀನಿ, ನಾನು ಈ ನೆಲದಲ್ಲಿರುವಂತಹ ವಿರುದ್ಧ ಹೋರಾಡ್ತೀನಿ ಅಲ್ಲ, ಅವನು ಹುಟ್ಟಿನಿಂದಲೇ ಪ್ರತಿಭಟನೆ ಮಾಡೋನು. ನೈಜ ಪ್ರತಿಭಟನೆ ಮಾಡೋನೇ ಕವಿ ಆಗಿದ್ದಾಗ ಅದಕ್ಕೆ ಇನ್ಯಾವುದೋ ನೈಜವಲ್ಲದನ್ನು ಹೇರಿಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ. ಇದು ಚಾಂದಗೋಸ್ಕರ ನಾನೊಂದು ಕವಿತೆ ಓದ್ತೀನಿ. ನಾನು ಗದ್ಯಗಂಧಿ ಕವನವನ್ನು ಬರೆಯೋದಕ್ಕೆ ಶುರು ಮಾಡಿದಾಗ ಯಾರೂ ವಿಮರ್ಶೆಯನ್ನು ಮಾಡಲಿಲ್ಲ, ಯಾರು ಪುಸ್ತಕ ಮರೆತು ಕೂಡ ವಿಮರ್ಶೆ ಮಾಡಲಿಲ್ಲ. ತುಂಬ ಸಂತೋಷ ಆಯಿತು, ಏನು ಬೇಜಾರಿಲ್ಲ. ಯಾಕೆಂದರೆ ನಾನು ಹುಟ್ಟಿನಿಂದಲೇ ಪ್ರತಿಭಟನೆಯನ್ನು ಅನುಸರಿಸ್ಕೊಂಡು ಬಂದಿರೋಳು. ಏನಂತಂದರೆ ನಾನು ಯಾವ ಹಂಗೂ ಇಲ್ಲ ನನಗೆ, ಯಾವುದರ ಹಂಗೂ ಇಲ್ಲ. ನನಗಿಷ್ಟ ಬಂದರೆ ಬರ್ಕೊಳ್ತೀನಿ, ಇಲ್ಲ ಅಂದರೆ ಬರೆಯಲ್ಲ ಅನ್ನೋ ಥರ. ಆದರೆ ಈ ಅವತ್ತು ನಮ್ಮ ಮನೆಗೆ ಬಂದಿದ್ದರು ಮಾತುಕತೆಗೆ. ಅವಾಗ ಇವನ ಸ್ನೇಹಿತ ಸಿದ್ಧಾರ್ಥ ಅಂತ ಒಬ್ಬ, ಅವನು ಹೇಳ್ದ, ಮೇಡಮ್ ನಿಮಗೆ ಯಾಕೆ ವಿಮರ್ಶೆ ಮಾಡಿಲ್ಲ ಗದ್ಯಗಂಧಿದು ಅಂದರೆ, ಆ ಹತಾರಗಳೇ ಇಲ್ಲ ವಿಮರ್ಶೆ ಮಾಡೋದಕ್ಕೆ ಹಳಬರಿಗೆ, ನಾವು ಹೊಸೊಬ್ಬರು ವಿಮರ್ಶೆ ಮಾಡ್ತೀವಿ ಅಂತ ಹೇಳಿ ಮರ್ತ.
ಪರವಾಗಿಲ್ಲ. ಆಮೇಲೆ ಇಲ್ಲ, ಅದು ಇನ್ನೊಂದು ಅನಸೂಯ ಯತೀಶ್ ಅಂತ ಈಗ ಬರೀ ಗದ್ಯಗಂಧಿ ಕವನ ಇಟ್ಕೊಂಡೇನೆ ವಿಮರ್ಶೆಯನ್ನ ಶುರು ಮಾಡಿದ್ದಾರೆ. ಅಂದರೆ ಅದು ಕಾಲಕ್ಕೆ ತಕ್ಕ ಹಾಗೆ. ನಾನು ಅವಾಗ ವಿಮರ್ಶಕರಿಗೆ ಒಂದು ಕವಿತೆ ಬರೆದಿದ್ದೆ, ಅದು ಗದ್ಯದ ಥರ ಇರೋ ಕವಿತೆನೆ. ಯಾಕೆಂದರೆ ನಾನು ಜಾಸ್ತಿ ಅರಬ್ ಕವಿಗಳಿಂದ ಸ್ವಲ್ಪ ಪ್ರಭಾವಿತ, ಸಿದ್ಧಾಂತಗಳಲ್ಲ, ಅವರ ಬರೆಯುವ ಶೈಲಿಯಿಂದ ಪ್ರಭಾವಿತಳಾಗಿದ್ದೀನಿ, ವಚನಕಾರರಿಂದ ಪ್ರಭಾವಿತಳಾಗಿದ್ದೀನಿ. ವಚನಕಾರರದ್ದು ವಚನ ನೀವು ಗದ್ಯ ಅಂತೀರಾ ಪದ್ಯ ಅಂತೀರಾ, ಅದೇ ಏನು ಬಂದಿರಿ ಕುಳ್ಳಿರೆಂದರೆ ನಿಮ್ಮ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಶಿರ ಹೊಟ್ಟೆ ಒಡೆಯುವುದೇ, ಈ ಥರ ಮಾತಾಡ್ದಂಗೆ ಮಾತಾಡ್ತಾರೆ. ಇದು ಅದರಿಂದನೂ ಪ್ರಭಾವ. ಆಮೇಲೆ ನಮ್ಮ ಚಂಪು ಕವಿಗಳೆಲ್ಲ ಇದಾರಲ್ಲ, ಅವರೆಲ್ಲ ಗದ್ಯ ಗಂಧಿ ಪದ್ಯ ಗದ್ಯ ಅಂತ ಬೇರೆ ಭಾಗ ಮಾಡಿಕೊಂಡ್ರು. ಗದ್ಯದಲ್ಲಿ ಪದ್ಯ ಇದೆ, ಪದ್ಯದಲ್ಲಿ ಗದ್ಯ ಇದೆ. ಆವಾಗ ನಾನು ಒಂದು ಬರ್ದೆ, ಏನು ಇದು ಓದಿ ಮುಂದೆ ಬಿಡ್ತೀನಿ. ಪ್ರಿಯ ವಿಮರ್ಶಕರಿಗೆ, ಡಿಯರ್ ಕ್ರಿಟಿಕ್ಸ್ ಅಂತ, ಕವಿಗೆ ಯಾರ ಯಾವುದರ ಹಂಗಿಲ್ಲ. ಪೂತಿನ ಓದೇ ಇರಲಿಲ್ಲ ಅದನ್ನು, ಆದ್ರೂ ನನಗೂ ಕವಿಗೆ ಯಾರ ಯಾವುದರ ಹಂಗಿಲ್ಲ, ನೋವನ್ನು ಲಯಬದ್ಧವಾಗಿ ಹೇಳಬೇಕಿಲ್ಲ, ಖುಷಿಗೊಂದು ಛಂದಸ್ಸಿದೆ ಎಂದು ನಂಬಿಲ್ಲ, ಕಾವ್ಯಕ್ಕೆ ಗದ್ಯದ ಗಂಧ, ಗದ್ಯಕ್ಕೆ ಕಾವ್ಯ ಸ್ಪಂದ, ಉತ್ಸಾಹವಿದ್ದಾಗಷ್ಟೇ ಉತ್ಸಾಹ ರಗಳೆ. ಇದೆಲ್ಲ ಛಂದಸ್ಸು ನಾನು ಇಲ್ಲಿ ಹೇಳ್ತಾ ಇರೋದು. ಉತ್ಸಾಹ ರಗಳೆ ಅನ್ನೋದು ಒಂದು ಛಂದಸ್ಸು, ಸ್ವಚ್ಛಂದ ಅನ್ನೋದು ಛಂದಸ್ಸೆ, ಸ್ವಚ್ಛಂದವೇ ಚಂದ ಎರಡರ್ಥದಲ್ಲೂ. ಉತ್ಸಾಹವಿದ್ದಾಗಲೇ ಉತ್ಸಾಹ ರಗಳೆ. ಬೆಟ್ಟ ಗುಡ್ಡಗಳು ಉರುಳುವುದನ್ನು ನದಿ ಮೈ ಮೇಲೆ ಹೊಮ್ಮಿ ಕಪ್ಪು ಹೂಗಳು, ಬಾಂಬು ಇವ್ರು ಬರೆದಿದ್ರು ಕವಿತೆ, ಕಪ್ಪು ಹೂಗಳು ಆಕಾಶದಿಂದ ಉದುರುವುದನ್ನು ಕಾವ್ಯಾತ್ಮಕವಾಗಿಸಲಾಗುವುದಿಲ್ಲ. ಎದೆಯ ನುಡಿಗೆ, ಭಾಷೆಗೆ, ನಮ್ಮ kannada ಭಾಷೆಗೆ ಗರಗಸವಾಡಿಸುವಾಗ ಮಾತ್ರಾಲಯದಲ್ಲಿ ಮಾತು ಉದುರುವುದಿಲ್ಲ. ಬೆಂಕಿ ಸುಳ್ಳುಗಳ ನಡುವೆ, ಎಷ್ಟೊಂದು ಸುಳ್ಳಾಡ್ತಿದೆ, ಬೆಂಕಿ ಸುಳ್ಳುಗಳ ನಡುವೆ ಕುಸುಮ ಷಟ್ಪದಿ ಅರಳುವುದಿಲ್ಲ. ಷಟ್ಪದಿಯ ಒಂದು ರೀತಿ ಅದು ಕುಸುಮ ಷಟ್ಪದಿ. ಕುರೂಪದಲ್ಲಿ ರೂಪನಿಷ್ಠ, ವಿಕೃತಿಯಲ್ಲಿ ಕೃತಿನಿಷ್ಠ, ಅಭಾವದಲ್ಲಿ ಭಾವನಿಷ್ಠ ಕವಿತೆ ಹುಟ್ಟುವುದಿಲ್ಲ. ಕತ್ತರಿಯಾಡಿಸುವ ಕೃತಕ ಉದ್ಯಾನವನದಲ್ಲಿ ಕವಿ ಎಂದೂ ವಿಹರಿಸುವುದಿಲ್ಲ, ಹೋಗ್ತಾ ಇರ್ತಾನೆ. ಕತ್ತರಿಯಾಡಿಸುವ ಕೃತಕ ಉದ್ಯಾನವನದಲ್ಲಿ ಕವಿ ಎಂದೂ ವಿಹರಿಸುವುದಿಲ್ಲ. ಆನು ಒಲಿದಂತೆ ಹಾಡುವವರಿಗೆ, ಬಸವಣ್ಣನ ಮಾತದು, ಆನು ಒಲಿದಂತೆ ಹಾಡುವವರಿಗೆ ಕಾವ್ಯ ನಿಯಮಗಳೇ ಇಲ್ಲ.
ಗದ್ಯಗಂಧಿಯನ್ನ ನೀವು ಗಾಳಿಗೆ ತೂರಿದರೂ ಆವರಿಸಿದ ಗಂಧ ನಿಮ್ಮನ್ನ ಬಿಡುವುದೇ ಇಲ್ಲ. ಇದು ಯಾರ ಹಂಗಿಲ್ಲ ಅಂತ. ಕವಿಯೊಬ್ಬನಿಗೆ ಏ ಐವತ್ತು ಸಾವಿರ ಪ್ರಶಸ್ತಿಯ ಹಂಗೂ ಇಲ್ಲ, ಆ ಯಾವುದೋ ಒಂದು ಪ್ರತಿಷ್ಠಿತ ಸಂಘ ಸಂಸ್ಥೆಯಲ್ಲಿ ನನ್ನನ್ನು ಗೌರವಿಸ್ತಾರೆ ಅನ್ನುವ ಹಂಗೂ ಇಲ್ಲ, ನನ್ನ ಪತ್ರಿಕೆಯಲ್ಲಿ ದಿನಾ ಪ್ರಕಟ ಆಗ್ತಾ ಇರಬೇಕು ಅನ್ನುವ ಹಂಗೂ ಇಲ್ಲ, ಅವನಿಗೆ ಯಾವ ಹಂಗೂ ಇಲ್ಲ. ಆದರೂ ನಡೆದಾಡಿದರೆ ಸಾಕು, ಅವನ ಕವಿ ಅನ್ನೋದು ನಿಮಗೆ ಗೊತ್ತಾಗತ್ತೆ, ಅಂಥ ಚೈತನ್ಯ ಇರುತ್ತೆ ಅಂತ. ಆಮೇಲೆ ಇನ್ನೊಂದು ಕವಿ, ಯುವ ಕವಿ ಬೇರೆ ಯಾರೋ, ಅವನದು ಕವಿತೆಯನ್ನು ನಾನು ಆಮೇಲೆ ಒಂಚೂರು ಓದ್ತೀನಿ. ಈಗ ಇದನ್ನು ಮುಂದುವರ್ಸೋಣ, ಮಧ್ಯೆ ಮಾತಾಡಿದೆ.
ಪುತಿನ ಅವ್ರು ಹೇಳಿದ್ದು ಮತ್ತು ಮೇಡಮ್ ಹೇಳಿದ್ದು ಅದೇ ಕವಿತೆಗೆ ಹಂಗಿಲ್ಲ ಅಂದ್ರು, ಕವಿತೆಗೆ ಉಪಾಧಿಯ ಉಪಾಧಿಗಳಿಲ್ಲ ಅಂತ ಪುತಿನ ಅವರು ಹೇಳಿದ್ರು.
ಹ್ಞೂ
ಪುತಿನ ಅವರು ಪ್ರಶಸ್ತಿಗಳ ಮಾತು ಎತ್ತುತ್ತಾರೆ. ಅವ್ರು ಹೇಳಿದ್ದಕ್ಕಿಂತ ಇವತ್ತು ತುಂಬ ನಮ್ಮ ಕಾವ್ಯ ಲೋಕದಲ್ಲಿ, ಸಾಹಿತ್ಯ ಲೋಕದಲ್ಲಿ ಒಟ್ಟು ಸ್ಪರ್ಧೆಗಳು ಏನೇನೋ ಆಗಿದೆ, ತುಂಬ ಮುಂದಕ್ಕೆ ಹೋಗಿದೆ.
ಹ್ಞೂ ಏನೇನೋ ಆಗ್ಬಿಟ್ಟಿದೆ.
ಇದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಪ್ರತಿಕ್ರಿಯಿಸುವವರುಂಟು. ಕೆಲವರು ಸ್ಪರ್ಧೆಗೆ ಕಳಿಸ್ತಾರೆ, ಅದಾದ್ಮೇಲೂ ಅದೇನೋ ಸರಿ ಆಗಲಿಲ್ಲ, ಅಲ್ಲಿಯ ತೀರ್ಪು ಸರಿಯಾಗಿ ಬರಲಿಲ್ಲ ಅಂತ ತುಂಬ ಜನ ಬೇಕಾದ್ರೆ ನನಗೂ ಫೋನ್ ಮಾಡಿ ಹೇಳ್ತಾರೆ, ಅಲ್ಲೇನೋ ಇಷ್ಟು ಏನೋ ಮೋಸ ಆಗಿದೆ ಅಂತ, ಅಥವಾ ಇನ್ನೆಲ್ಲೋ ಸುದ್ದಿ ಬರ್ತದೆ, ಯಾರೋ ತೀರ್ಪುಗಾರರಿಗೆ ಹೋಗಿ ಹೇಳಿದ್ರಂತೆ ಮ್ಯಾಚ್ ಫಿಕ್ಸಿಂಗ್ ಥರ ಮಾಡ್ಕೊಂಬಿಡೋಣ ಅಂತ, ಇಂಥ ಸುದ್ದಿಗಳೆಲ್ಲ ಬರ್ತವೆ. ಬಹುಶಃ ಇದು ಕಾವ್ಯ ಲೋಕದಲ್ಲಿ ಅಥವಾ ಸಾಹಿತ್ಯ ಲೋಕದಲ್ಲಿ ಇದು ಹೀಗಾಗಬಾರ್ದಾಗಿತ್ತು. ನಾವು ಅದು ದೊಡ್ಡದು ಅಂತ ಅಂದ್ಕೊಳ್ತೇವೆ. ಬಹುಶಃ ಇದೆಲ್ಲವನ್ನು ಮೀರಿದ್ದು ಬದುಕು. ಕವಿಗೆ ಯಾರ ಹಂಗೂ ಇಲ್ಲ ಅಂತ ಇದ್ರೂ ಕೂಡ ಒಂದು ಹಂಗಿದೆ, ಬದುಕಿನ ಹಂಗಿದೆ. ಈ ಬದುಕು ಇದೆಯಲ್ಲ ಅದು ಎಲ್ಲಕ್ಕಿಂತ ದೊಡ್ಡದು, ಕವನಕ್ಕಿಂತಲೂ ದೊಡ್ಡದು ಅನ್ನೋದನ್ನು ನಾವು ಮನಗಂಡಾಗ ಬಹುಶಃ ನಮ್ಮ ನಾವು ಬರೆಯೋ ಕಾವ್ಯ ಕೂಡ ದೊಡ್ಡದಾಗ್ತದೆ, ನಮ್ಮ ನೋಟ ದೊಡ್ಡದಾಗ್ತದೆ. ಕಾವ್ಯವನ್ನು ಇನ್ನಷ್ಟು ಉನ್ನತಿಗೆ ಏರಿಸುವಂಥದ್ದು ಈ ಬದುಕಿನ ಕುರಿತ ನಮ್ಮ ಈ ಬದ್ಧತೆ. ಅದು ಬದುಕು ದೊಡ್ಡದು ಅಂತ ನಮಗೆ ಆ ದರ್ಶನ ಆಗಿದ್ರೆ ಬಹುಶಃ ಕವನವೂ ಕೂಡ, ನಾವು ಬರೆಯೋ ಕವನ ಅದ್ರಲ್ಲಿ ನಾವು ಕಾಣಿಕೆ ಕೂಡ ದೊಡ್ಡದಾಗ್ಬೋದು. ಅದು ನಮಗೆ ಕವನ ಆಗ ನಮಗೆ ಬಹುಶಃ ತಂಪು ನೀಡ್ಬೋದು, ನಮಗೊಂದು ನೆರಳು ನೀಡ್ಬೋದು ಅಂತ ನನಗನ್ನಿಸ್ತದೆ. ಮತ್ತೊಂದು, ಈಗ ಏನೇ ನಾನು ಹೇಳಿದೆ, ಈಗ ಎಲ್ಲ ಯಾರೋ ನಂಗೆ ಹೇಳ್ತಾರೆ ಸರಿ ಇಲ್ಲ ಕಮ್ ದೂರ್ತಾರೆ ಕೆಲವರು, ಅದಕ್ಕೆ ಬೇರೆ ಬೇರೆ ಪ್ರತಿಯೊಬ್ಬರದ್ದು ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆ ಇರ್ತದೆ. ಯಾವುದೋ ಒಂದು ಸ್ಪರ್ಧೆಗೆ ತಾವು ಕಳಿಸ್ತಾರೆ, ದೂರ್ತಾರೆ, ಇನ್ನು ಕೆಲವರು ಅದಕ್ಕೆ ನನಗೆ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಇರ್ತಾರೆ. ಈಗ ಉದಾಹರಣೆಗೆ ರಿಯಾಲಿಟಿ ಶೋಗಳಾಗ್ತವೆ, ಕೆಲವರು ಅದಕ್ಕೆ ಸ್ಪರ್ಧಿಸ್ಲಿಕ್ಕೆ ಹೋಗ್ತಾರೆ, ಇಲ್ಲ ಇನ್ನು ಕೆಲವರು ಆ ಜಗತ್ತಿಗೂ ನನಗೂ ಸಂಬಂಧವೇ ಇಲ್ಲ ಅನ್ನುವ ಹಾಗೆ ಕೆಲವರು ತಮ್ಮ ಪಾಡಿಗೆ ತಾವು ಸಾಧನೆಯಲ್ಲಿ ಇರ್ತಾರೆ. ಇಂಥದ್ದು ಬದುಕು ಬಹುಶಃ ಇದೆಲ್ಲ ನಮ್ಮ ಬದುಕಿನ ಭಾಗ. ಪ್ರತಿಯೊಬ್ಬರಿಗೂ ಅವರವರೇ ಆದ ಅವರದೇ ಆದ ನಿಲುವಿದೆ. ಬಹುಶಃ ಇದನ್ನು ನಾನು ಗೌರವಿಸ್ತೇನೆ. ಇದೆಲ್ಲವೂ ಕೂಡ ಬದುಕೆ, ನಾವು ಕಾಣುವ ಬದುಕಿನ ಚಿತ್ರಗಳು. ಬದುಕು ಬದಲಾಗ್ತಾ ಹೋಗ್ತದೆ, ಇದರ ಚಿತ್ರಣ ಬದಲಾಗ್ತದೆ. ಬಹುಶಃ ಕವಿಯಾದವನು ಇದಕ್ಕೆ ತನ್ನದೇ ರೀತಿಯಲ್ಲಿ ಒಂದು ಅದನ್ನು ನೋಡ್ತಾ ಹೋಗ್ಬೇಕು, ತನ್ನದೇ ರೀತಿಯಲ್ಲಿ ಪ್ರತಿಕ್ರಿಯಿಸ್ತಾರೆ ಕೂಡ ಪ್ರತಿಯೊಬ್ಬರು. ಇದರಲ್ಲೇ ಬದುಕಿದೆ ಮತ್ತು ಅದರಲ್ಲೇ ಕವನವೂ ಇದೆ ಅಂತ.
ಎಲ್ಲ ಕವಿಯಾಗುವುದಕ್ಕೆ ಬದುಕಿನ ಅನುಭವ ಬೇಕೇ ಬೇಕು. ಆಳದ ಅನುಭವ ಕೈ ಮಾತು ಕೈ ಹಿಡಿದಾಗ, ಕಾವು ಬೆಳಕಾದಾಗ ಕವನ. ಅನುಭವ ಇಲ್ಲದೆ ಏನೂ ಸಾಧ್ಯನೇ ಇಲ್ಲ. ಅನುಭವ ಬೇಸಿಕ್. ಅದಾದ ಮೇಲೆ ಅವನ ನಿಲುವು ಇದೆಯಲ್ಲ, ಆ ನಿಲುವು ಏನು ತಗೊಳ್ತಾನೆ ಅನ್ನೋದ್ರ ಮೇಲೆ ಅವನ ಕಾವ್ಯದ ಪ್ರಯೋಜನಗಳು. ಕಾವ್ಯ ಪ್ರಯೋಜನಗಳು ಹಿಂದೆನೇ ಹೇಳ್ಬಿಟ್ಟಿದ್ದಾರೆ, ಯಶಸ್ಸೇ ಅರ್ಧಕೃತೆ, ಕಾವ್ಯದಿಂದ ಧನಲಾಭ ಇದೆ, ಕಾವ್ಯದಿಂದ ಯಶಸ್ಸು ಸಿಗತ್ತೆ, ಕಾವ್ಯದಿಂದ ಕೀರ್ತಿ ಸಿಕ್ಕತ್ತೆ.
ಕಾವೇಶಿ ಯಶಸ್ವಿ
ಪ್ರಶಸ್ತಿ
ಅದರೊಳಗೆ ಯಾವುದನ್ನ ಕವಿ ಆರಿಸ್ಕೊಳ್ತಾನೆ ಅನ್ನೋದು ಅವನ ವೈಯಕ್ತಿಕ ನೆಲೆಗೆ ಬಿಟ್ಟಿದ್ದು.
ಕಾಂತಾಶ್ರಮ.
ಅದು ಅದ್ರ ಬಗ್ಗೆ ನಾನು ವಿಮರ್ಶೆ ಮಾಡ್ತಿಲ್ಲ. ಬಟ್ ಬೇಸಿಕ್ ಅನುಭವ ಇದೆಯಲ್ಲ, ಆ ಅನುಭವ ಇರಲೇಬೇಕು ಕವಿಗೆ. ಅದು ನೀವು ಹೇಳಿದ ಹಾಗೆ ಇರಲೇಬೇಕು. ಕಷ್ಟ ಇದೆ ನಿಮಗೆ ಇದು ಪ್ರಶ್ನೆ, ನಂಗೆ ಗೊತ್ತು.
ಅದು ನಾನೇ ಕಷ್ಟವಾಗಿ ಹೇಳ್ತೀನೇನೋ ಅಂತಲೂ ಭಯ ಆಗ್ತದೆ ನನಗೆ.
ಹಾಂ,
ಪುತಿನ ಅವರು ಸರಿಯಾಗಿ ಹೇಳಿದ್ದಾರೆ. ಆದರೆ ಅದೇನು ಸಿದ್ಧಾಂತಗಳ ಪಾಶ ಅಂದ್ರಲ್ಲ, ಸಿದ್ಧಾಂತದ ಹೊರೆ ಈಗಿನ ಮೇಲೆ ಈಗ ಹೊತ್ಕೊಂಡು ಹೋಗಬಾರ್ದು ಅಂತ ಅವ್ರು ಹೇಳ್ತಾರೆ. ಆದರೆ ಸಿದ್ಧಾಂತಗಳ ಹೊರೆಯನ್ನು ಹೊರೆದವರೇ ನಮ್ಮ ಪರಂಪರೆಯವರು.
ನೆಕ್ಸ್ಟ್ ಬರ್ತೀನಿ.
ಪಂಪಾದಿಯಾಗಿ ಪಂಪಾದಿಯಾಗಿ ಪುತಿನವರೆಗೂ ಮತ್ತು ಈಗಿನ ಈಗಿನವರೆಗೂ ಇಲ್ಲಿರೋರೆಲ್ಲರೂ ಕೂಡ ಹೊರೆಯನ್ನು ಹೊರೆದವರೇ ಅವ್ರು ಇರ್ತಾರೆ. ಆದರೆ ಅದನ್ನ ಹೊತ್ಕೋಬೇಡಿ ಬೇಡಿ ಅಂತಲೂ ಹೇಳ್ತಾರೆ ಒಂದು. ಆಮೇಲೆ ನವೋದಯ ಕಾಲಘಟ್ಟದಲ್ಲಿ ಬರೆದಂಥ ಪುತಿನ ಅವರು ಕಾವ್ಯದ ಕಾವ್ಯ ಲಕ್ಷಣಗಳನ್ನು ಹೇಳ್ತಾ ಹೇಳ್ತಾ ಅಥವಾ ಕಾವ್ಯ ಹೀಗಿರಬೇಕು ಹಾಗಿರ್ಬೇಕು ಇತ್ಯಾದಿಗಳನ್ನೆಲ್ಲ ಹೇಳಿ ಒಂದು ರಚನೆಯನ್ನು ಮಾಡಿದ್ರು, ಒಂದು ಸ್ಟ್ರಕ್ಚರನ್ನು ಮಾಡಿದರು. ಅದನ್ನು ನಂತರದಲ್ಲಿ ಪ್ರಗತಿಪರ ಪ್ರಗತಿಶೀಲರು ಆಗಿರ್ಬೋದು ಅಥವಾ ನಂತರ ನಂತರದ ಬಂದಂಥ ನವ್ಯರಾಗಿರ್ಬೋದು, ಅದನ್ನು ಹೊಡೆದಾಕ್ತಾರೆ, ಅದನ್ನ ನಿರಚನೆ ಮಾಡಿ ನಿರಚನೆ ಮಾಡ್ತಾರೆ. ಅದಕ್ಕೆ ಅದ್ರ ಬಗ್ಗೆ ಬಹುಶಃ ನವೋದಯ ಪುತಿನಾದಿಯಾಗಿ ನವೋದಯದವರೆಲ್ಲರೂ ಕೂಡ ತಕರಾರಿರಬಹುದು. ನಂತರದಲ್ಲಿಯೂ ಕೂಡ ಅದನ್ನ ಅದು ನವೋದಯವೂ ಕೂಡ ಅಷ್ಟೇ ಆಗಿ ಉಳ್ಕೊಳ್ಳಿಲ್ಲ, ನವ್ಯೋತ್ತರವೂ ಬಂತು, ನವ್ಯ ನವ್ಯ ನಂತರ ನವ್ಯೋತ್ತರವೂ ಕೂಡ ಬಂತು, ಅದನ್ನು ಕೂಡ ಹೊಡೆದಾಕ್ತಾರೆ. ನವ್ಯದ ಸಿದ್ಧಾಂತವನ್ನು ಕೂಡ ದಲಿತ ಮತ್ತು ಬಂಡಾಯ ಸಾಹಿತ್ಯದವರು ಹೊಡೆದಾಕ್ತಾರೆ. ನಂತರದಲ್ಲಿ ಸ್ತ್ರೀ ಸಂವೇದನೆ ಬರುತ್ತೆ, ಮುಸ್ಲಿಂ ಸಂವೇದನೆ ಎಲ್ಲವೂ ಕೂಡ ಒಂದೊಂದೊಂದು ಹೊಡೆದಾಕ್ತಾ ಬರ್ತದೆ. ಸೊ ಇದು ಸಿದ್ಧಾಂತಗಳು ಏಕಕ ಒಂದೇ ಒಂದು ಕಾಲದಲ್ಲಿ ಒಂದೇ ರೂಪದಲ್ಲಿ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಆ ಶುಕಮುನಿ ಇದು ಒಂದು ಉದಾಹರಣೆಯನ್ನು ಕೊಟ್ರಲ್ಲ, ಅವರೆಲ್ಲವನ್ನು ಬಿಟ್ಟು ಹೋಗ್ತಾ ಇದ್ದ ಆ ರೀತಿ ಇರಬೇಕು ಕವಿ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಆದರೆ ಶುಕ ಶುಕಮುನಿಗೆ ಅಲ್ಲಿರುವಂಥ ಅಲ್ಲಿ ಏನೋ ಒಂದು ಗೋಜಲಿತ್ತು, ಇಲ್ಲದಿರೋದು ಇರುವುದೆಲ್ಲವನ್ನು ಬಿಟ್ಟು ಇಲ್ಲದೆಡೆಗೆ ತುಡಿಯುವುದು ಜೀವನ ಅಂತ ಅಡಿಗರು ಏನು ಹೇಳ್ತಾರೆ, ಇದೆಲ್ಲವೂ ಬಿಟ್ಟು ಏನೋ ಹುಡ್ಕೋಕ್ ಹೋಗ್ತಾ ಇದ್ರು. ಅಂದ್ರೆ ಸುಖಮುನಿಗೂ ಕೂಡ ಒಂದು ಅಸ್ತಿತ್ವದ ಪ್ರಶ್ನೆ ಕಾಡ್ತಿರ್ಬೋದು ಅಲ್ಲಿ ಅಲ್ಲಿ ಅಲ್ಲಿರುವ ಸುಖಮುನಿಗೂ ಅನಾಥ ಪ್ರಜ್ಞೆ ಕಾಡ್ತಿರ್ಬೋದು. ಆ ಅನಾಥ ಪ್ರಜ್ಞೆ ಇಟ್ಕೊಂಡು ಇವೆಲ್ಲವನ್ನು ಬಿಟ್ಟು ಹೋಗ್ತಾ ಇರ್ಬೋದು ಸುಖಮುನಿ. ಸೊ ಅದು ಕೂಡ ಒಂದು ಸಿದ್ಧಾಂತವೇ, ಏನು ಪುತಿನ ಸಿದ್ಧಾಂತ ಅಲ್ಲ ಅಂತ ಹೇಳ್ತಾರೆ, ಅದು ಕೂಡ ಒಂದು ಸಿದ್ಧಾಂತವೇ. ಸೊ ಆ ಸಿದ್ಧಾಂತ ಈಗಲೂ ಕೂಡ ಇದೆ, ಈಗಲೂ ಕೂಡ ಜೀವಂತವಾಗಿದೆ. ಮತ್ತೆ ಮೇಡಮ್ ಹೇಳಿದ್ರಲ್ಲ, ಪ್ರಿಯ ವಿಮರ್ಶಕರೇ ಅಂತ ಹೇಳ್ತಾರೆ ಅವರು, ಕಠೋರ ವಿಮರ್ಶಕರೇ ಅಲ್ಲ, ಪ್ರಿಯ ವಿಮರ್ಶಕರೇ ಅಂತ ಹೇಳ್ತಾನೆ ಅವ್ರು ಚಾಟಿಯಸ್ ಬಿ ಚಾಟಿಯಟ್ ಬೀಸ್ತಾರಲ್ಲ, ಅದು ಕೂಡ ಒಂದು ಸಿದ್ಧಾಂತದ ಒಂದು ಭಾಗವೇ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ವಿಮರ್ಶಕರು ಗಮನಿಸಬೇಕಾದ ಮುಖ್ಯ ವಿಚಾರಗಳು ಏನು? ಕಾಲ ಕಾಲಕ್ಕೆ ಅವರು ಕೂಡ ಬದಲಾಗುತ್ತೆ. ಸಿದ್ಧಾರ್ಥ ಹೇಳದ್ನಲ್ಲ ಮೇಡಮ್, ನಿಮ್ಮ ಗದ್ದೆಗಂಧಿ ಕವಿತೆಗೆ ವಿಮರ್ಶೆಯ ಹತಾರಗಳೇ ಇಲ್ಲ ಅಂತ. ವಿಮರ್ಶೆಯ ಹತಾರಗಳು ಸೀಮಿತವಾಗಿದ್ದಾವೆ. ಒಂದು ರಚನಾ ಸಿದ್ಧಾಂತದಾಗ ಇಷ್ಟೇ ಹೀಗೆ ಇರಬೇಕು, ಅದರಲ್ಲಿ ರೂಪಕ ಹೇಗಿರಬೇಕು, ಪ್ರತಿಮೆ ಹೇಗಿರಬೇಕು, ಭಾಷೆ ಹೇಗಿರಬೇಕು, ಅಥವಾ ಕಾವ್ಯದ ಬಂಧ ಹೇಗಿರಬೇಕು, ಶೈಲಿ ಹೀಗಿರಬೇಕು ಅಂತ ಒಂದು ಬಂಧ ಇದೆ. ಅದನ್ನೆಲ್ಲ ಹೊಡೆದು ಹೊಡೆದಾಕಿದಂಥ ಗದ್ದೆಗಂಧಿ ಬಂತು. ಆದರೆ ಗದ್ದೆಗಂಧಿಗೆ ಆ ಸಿದ್ಧಾಂತದ ಏನು ಮಾದರಿ ಇದೆಯಲ್ಲ, ಸಿದ್ಧ ಮಾದರಿಗಳ ಹತಾರಗಳನ್ನೆಲ್ಲವೂ ಕೂಡ ಅದಕ್ಕೆ ಅಪ್ಲೈ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಸೊ ಹೊಸದೇನೋ ಬರಬೇಕು, ಹೊಸ ಸಿದ್ಧಾಂತ, ಹೊಸ ವಿಮರ್ಶಾ ಮಾದರಿಗಳು ಬರಬೇಕು, ಆಗಲೇ ಆ ಸಿದ್ಧಾಂತ ಅದಕ್ಕೊಂದು ನೈಜವಾದಂಥ ನ್ಯಾಯ ಸಿಗುತ್ತೆ ಅಂತ ನಾನು ಅನ್ಕೊಂತೀನಿ. ಹಾಗಾಗಿ ಸಿದ್ಧಾಂತದ ಹೊರೆ ಅನ್ನೋದು ಬದುಕು ಕೂಡ ಬದುಕ್ತಾ ಬದುಕ್ತಾ ಬದುಕಿನ ಅನಿವಾರ್ಯತೆ ಆಗುತ್ತಲ್ಲ, ಅದು ಕೂಡ ಒಂದು ಸಿದ್ಧಾಂತದ ಭಾಗವೇ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ.